ನಮಸ್ತೆ ಕರ್ನಾಟಕ, ನಾನು SHAMSHEER BUDOLI. ಒಂದು ಸುದ್ದಿ ಎಲ್ಲರನ್ನ ಪ್ರಶ್ನೆ ಮಾಡುವಂತೆ ಅಥವಾ ಪ್ರಶ್ನೆಯ ರೀತಿಯಲ್ಲಿ ನೋಡುವಂತೆ ಮಾಡಿದೆ. ಅದೇನಪ್ಪಾ ಅಂದ್ರೆ, ಸಕಲೇಶಪುರ ಸುಬ್ರಹ್ಮಣ್ಯ ಮಾರ್ಗದಲ್ಲಿ ಬರುವ ಜೂನ್ ಒಂದರಿಂದ ನವೆಂಬರ್ ಒಂದರವರೆಗೆ ಸುರಕ್ಷತೆ ಮತ್ತು ರೈಲ್ವೆ ವಿದ್ಯುದೀಕರಣ ಕಾಮಗಾರಿ ನಡೆಯುತ್ತೆ. ಹೀಗಾಗಿ ಈ ಕಾರಣದಿಂದ ಕೆಲ ರೈಲುಗಳ ಸಂಚಾರವನ್ನ ತಾತ್ಕಾಲಿಕವಾಗಿ ರದ್ದುಪಡಿಸಲಾಗಿದೆ ಎಂಬಂತಹ ವಿಚಾರದಲ್ಲಿ ಕೆಲವರಿಗೆ ಗೊಂದಲ ಇರುವಂಥದ್ದು. ಈ ಬಗ್ಗೆ ನೈಋತ್ಯ ರೈಲ್ವೆ ಅಧಿಕೃತವಾಗಿ ಪ್ರಕಟಣೆಯಲ್ಲಿ ಮಾಹಿತಿ ನೀಡಿದ್ದು, ಹಾಗಾದರೆ ಯಾವೆಲ್ಲ ರೈಲುಗಳನ್ನ ರದ್ದುಪಡಿಸಲಾಗಿದೆ ಎಂಬ ಸಂಪೂರ್ಣವಾದಂತಹ ವಿವರವನ್ನ ಈ ವಿಡಿಯೋದಲ್ಲಿ ನಿಮಗೆ ನೀಡ್ತಾ ಹೋಗ್ತೀನಿ. ಮೇ ಮೂವತ್ತೊಂದರಿಂದ ನವೆಂಬರ್ ಒಂದರವರೆಗೆ ಪ್ರತಿ ಶನಿವಾರದಂದು ಸಂಚಾರ ಮಾಡುವ ಯಶವಂತಪುರ ಟು ಮಂಗಳೂರು ಜಂಕ್ಷನ್ ಸಾಪ್ತಾಹಿಕ ಎಕ್ಸ್ಪ್ರೆಸ್ ರದ್ದಾಗುತ್ತೆ. ಅದೇ ರೀತಿ ಜೂನ್ ಒಂದರಿಂದ ನವೆಂಬರ್ ಎರಡರವರೆಗೆ ಪ್ರತಿ ಭಾನುವಾರದಂದು ಸಂಚರಿಸುವ ಮಂಗಳೂರು ಜಂಕ್ಷನ್ ಟು ಯಶವಂತಪುರ ಸಾಪ್ತಾಹಿಕ ಎಕ್ಸ್ಪ್ರೆಸ್ ಇದು ಕೂಡ ರದ್ದಾಗುತ್ತೆ. ಜೂನ್ ಒಂದರಿಂದ ಅಕ್ಟೋಬರ್ ಮೂವತ್ತರವರೆಗೆ ಮಂಗಳವಾರ, ಗುರುವಾರ ಮತ್ತು ಭಾನುವಾರದಂದು ಸಂಚಾರ ಮಾಡುವ Yeshwanthpur to Mangaluru junction tri weekly express ರದ್ದಾಗುತ್ತೆ. June second ಅಂದ್ರೆ ಜೂನ್ ಎರಡರಿಂದ ಅಕ್ಟೋಬರ್ ಅಕ್ಟೋಬರ್ ಮೂವತ್ತೊಂದರವರೆಗೆ ಸೋಮವಾರ, ಬುಧವಾರ ಮತ್ತು ಶುಕ್ರವಾರದಂದು ಸಂಚಾರ ಮಾಡುವ Mangaluru to Yeshwanthpur T weekly express ಸಹ ರದ್ದಾಗುತ್ತೆ. ಜೂನ್ ಎರಡರಿಂದ ಅಕ್ಟೋಬರ್ ಮೂವತ್ತೊಂದರವರೆಗೆ ಸೋಮವಾರ, ಬುಧವಾರ ಮತ್ತು ಶುಕ್ರವಾರದಂದು ಸಂಚಾರ ಮಾಡುವ Yeshwanthpur to Karwar tri weekly express ಹಾಗೂ ಜೂನ್ ಮೂರರಿಂದ ನವೆಂಬರ್ ಒಂದರವರೆಗೆ ಮಂಗಳವಾರ, ಗುರುವಾರ ಮತ್ತು ಶನಿವಾರದಂದು ಸಂಚಾರ ಮಾಡುವ Karwar to Yeshwanthpur weekly express ರೈಲುಗಳ ಸಂಚಾರವನ್ನು ಸಹ ತಾತ್ಕಾಲಿಕವಾಗಿ ರದ್ದು ಮಾಡಲಾಗಿದೆ. ಯಾಕಂದ್ರೆ ಒಂದು ಸುರಕ್ಷತೆ ಮತ್ತು ರೈಲ್ವೆ ವಿದ್ಯುದೀಕರಣ ಕಾಮಗಾರಿ ನಡೆಯುತ್ತೆ. ಹೀಗಾಗಿ ಈ ಒಂದು ಈ ಒಂದು ರೈಲುಗಳನ್ನ ತಾತ್ಕಾಲಿಕವಾಗಿ ರದ್ದು ಮಾಡಲಾಗಿದೆ. ಹೀಗಾಗಿ ರೈಲ್ವೆ ಪ್ರಯಾಣಿಕರು ಸಹಕಾರ ನೀಡುವಂತೆ ಮನವಿ ಕೂಡ ಮಾಡಲಾಗಿದೆ. ಇನ್ನು ರೈಲುಗಳಲ್ಲಿ ಸಂಚಾರ ಮಾಡುವಂತಹ ರೈಲ್ವೆ ಪ್ರಯಾಣಿಕರಿಗೆ ಈ ಒಂದು ವಿಚಾರ ಸ್ವಲ್ಪ ಬೇಸರ ತಂದರೂ ಕೂಡ ಆದಷ್ಟು ಬೇಗ ಕಾಮಗಾರಿ ನಡೆಯುತ್ತೆ ಎಂಬ ವಿಶ್ವಾಸ ಎಲ್ಲರದ್ದು. ಮತ್ತೊಮ್ಮೆ ಹೊಸ ವಿಚಾರದೊಂದಿಗೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.